Hi friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನು ನಿನ್ನೆ ವಿಡಿಯೋನ ಹಾಗೆ ಸುಮ್ಮನೆ ಸ್ವಲ್ಪ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಎಲ್ಲ ಆಚೆಗಡೆ ನಮ್ಮ ಮನೆ ಆಚೆ ನೀವೇ ನೋಡಿರ್ತೀರ ಎಷ್ಟು ದೊಡ್ಡದಾಗಿದೆ, ಅದನ್ನೆಲ್ಲ ಗುಡಿಸಿ ಅದಕ್ಕೆಲ್ಲ ನೀರು ಹಾಕಿ, ಏಕೆಂದರೆ ನಾಳೆ ಗುರುವಾರ ಆಗಿರೋದ್ರಿಂದ ಬುಧವಾರನೇ ನಾನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ತುಂಬ ದಿನದ ಮೇಲೆ ಗುರುವಾರದೊತ್ತು ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಮುಂಚೆ ವಿಡಿಯೋದಲ್ಲಿ ನಾನು ಬೆಳಗ್ಗೆ ಹೊತ್ತೇ ಪೂಜೆ ಮಾಡ್ತಾಯಿದ್ದೆ ಗುರುವಾರ, ಆದರೆ ತುಂಬ ದಿನ ಆಗೋಯ್ತು ಬೆಳಗ್ಗೆ ಹೊತ್ತು ಪೂಜೆ ಮಾಡಿ. ಹಾಗಾಗಿ ಈ ನಾಳೆ ಬೇಗ ಪೂಜೆ ಮಾಡೋಣ ಅಂಥೇಳಿ ಹಿಂದಿನ ದಿವಸನೇ ನೆಲ ಒರೆಸ್ಕೊತಾ ಇದ್ದೀನಿ. ಎಲ್ಲ ಬೇಗ ಬೇಗ ರೆಡಿ ಮಾಡಿಕೊಂಡೆ, ಏಕೆಂದರೆ ಗುರುವಾರ ದಿವಸ ನಾವು ನೆಲ ಒರೆಸ್ಕೊಂಡು ಪೂಜೆ ಮಾಡೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗೋಗುತ್ತೆ ಅಂಥೇಳಿ ಬೆಳಗ್ಗೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಹಿಂದಿನ ದಿವಸ ರೆಡಿ ಮಾಡ್ಕೊತಾ ಇದ್ದೀನಿ.
ಇದು ನೆಕ್ಸ್ಟ್ ಡೇ ವ್ಲಾಗು, ಅಂದರೆ ಗುರುವಾರದ ಬೆಳಗ್ಗೆದು ವ್ಲಾಗು. ಸುಮಾರು ಒಂದು 5 ಗಂಟೆ ಆಗಿತ್ತು. ನಂದು ಸ್ನಾನ ಪೂಜೆ ಎಲ್ಲ ಮುಗಿಸಿ ಇವತ್ತು ಸಿಂಪಲ್ ಆಗಿರೋದೊಂದು ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ. ಏಕೆಂದರೆ 4:30 5 ಗಂಟೆಗೆ ಎದ್ದಿದ್ರೆ ನಾನು ಏನು ಈ ಥರ ಸ್ನಾನ ಪೂಜೆ ಮಾಡೋದಿಲ್ಲ ಅಂದಿದ್ದರೆ ನಾನು ಟೊಮೆಟೊ ಬಾತು ಅಥವಾ ಪಲಾವೋ ಏನಾದರೂ ಮಾಡ್ತಿದ್ದೆ. ಬೇಗ ಆಗುವಂಥ ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡಿ ನಾನು ನಿಂಬೆಹಣ್ಣು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಇವತ್ತು ಸಾಂಬಾರು ಕೂಡ ಇರಲಿಲ್ಲ, ಏನು ಮಾಡೋದು ಸಾಂಬಾರು ಅಂತ ಯೋಚನೆ ಮಾಡಿದಾಗ ಕಾಳುಗಳೆಲ್ಲ ಇತ್ತು. ಕಾಳುಗಳು ಸುಮಾರು ನಮ್ಮಮ್ಮ ಕೊಟ್ಟು ತುಂಬ ದಿನವೇ ಆಗಿತ್ತು, ಫ್ರೀಝರಲ್ಲಿಟ್ಟಿದ್ದೆ. ಸೊ ಇವತ್ತು ನಾನು ಕಾಳುಗಳು ಸಾರು ಮಾಡೋಣ ಅಂತ ಅಂದ್ಕೊಂಡು ನಾನು ಯಾವತ್ತೂ ಮಾಡಿಲ್ಲ, ಮಿಕ್ಸ್ ಕಾಳೆಲ್ಲ ಹಾಕಿ ಸಾರು ಯಾವತ್ತೂ ಮಾಡಿಲ್ಲ. ಇವತ್ತು ಮಾಡೋಣ ಅಂತ ಅಂದ್ಕೊಂಡು ಏನೇನು ಕಾಳಿದೆ ಅಂತ ಫಸ್ಟೆಲ್ಲ ನಾನು ನೋಡಿಕೊಂಡೆ. ಎಲ್ಲ ಥರ ಕಾಳು, ಅಂದರೆ ಹಸುಂಡೆ ಕಾಳು, ಕಡಲೆಕಾಳು, ಮತ್ತು ಒಣಗಿರೋದು ಅವರೆಕಾಳು, ಅಷ್ಟೇ ಅನ್ಕೋತೀನಿ, ಅಷ್ಟಿತ್ತು. ಹೆಸ್ರು ಕಾಳು ಈ ನಾಲ್ಕೂ ಹಾಕಿ ಹಾಗೆ ಒಂದು ಆಲೂಗೆಡ್ಡೆ, ಒಂದೆರಡು ಎರಡು ಬದನೆಕಾಯಿ, ಟೊಮೆಟೊ, ಈರುಳ್ಳಿ ಗೊತ್ತಲ್ಲ ಹೇಗೆ ಅದನ್ನು ಎಲ್ಲ ಹಾಕಿ ಸಾಂಬಾರು ಮಾಡೋಣ ಅಂದ್ಕೊಂಡು ಎಲ್ಲ ಅದಕ್ಕೂ ಕೂಡ ರೆಡಿ ಮಾಡಿಕೊಂಡೆ. ಒಂದು ಕಡೆ ಸಾಂಬಾರಿಗೆ ರೆಡಿ ಮಾಡಿಕೊಂಡೆ, ಕಾಳುಗಳೆಲ್ಲ ನೆನೆಸೋಣ ಅಟ್ಲೀಸ್ಟ್ 1 ಅವರು. ಮುಂಚೆನೇ ಪ್ರೀ ಪ್ಲ್ಯಾನ್ ಇದ್ದಿದ್ದರೆ ಹಿಂದಿನ ದಿವಸ ನೆನೆ ಹಾಕ್ಬೋದಾಗಿತ್ತು, ಆದರೆ ಪ್ರೀ ಪ್ಲ್ಯಾನ್ ಇರಲಿಲ್ಲ. ಆದರೆ ಸ್ವಲ್ಪ ನೆನೆ ಹಾಕಿದ್ರೆ ಬೇಗನಾದರೂ ಸ್ವಲ್ಪ ಆದರೂ ಬೇಗ ಕುಕ್ಕರಲ್ಲಿ ಒಂದು 5-6 ಸರಿ ಕೂಗಿಸ್ಕೊಂಡ್ರೆ ಮೆತ್ತಗಾಗತ್ತೆ ಅಂಥೇಳಿ ನಾನು ಕಾಳು ಸಾಂಬಾರು ಮಾಡೋಣ ಅಂತ ಕಾಳು ನೆನೆ ಹಾಕಿದ್ದೀನಿ. ಹಂಗೆ ನಾನು ನಿಂಬೆಹಣ್ಣ ಸ್ವಲ್ಪ ಮೆತ್ತಗೆ ಮೆತ್ತಗೆ ಮಾಡ್ಕೋತಾ ಇದ್ದೆ. ನಿಂಬೆಹಣ್ಣ ಕುಯ್ದ್ಬಿಟ್ಟು ನೋಡ್ತಾಯಿದ್ದೆ ಹೇಗಿದೆ ಅಂತ ಅಂದ್ಬಿಟ್ಟು. ಏಕೆಂದರೆ ನಿಂಬೆಹಣ್ಣು ತಂದು ಸುಮಾರು ಒಂದು ವಾರ ಆಗಿತ್ತು. ಹಂಗಾಗಿ ನಾನು ಸ್ಮೆಲ್ ನೋಡ್ತಾಯಿದ್ದೆ, ಹೇಗಿರುತ್ತೆ ಇದು, ಚೆನ್ನಾಗಿದೆಯಾ ಇಲ್ವಾ ಅಂತ ನೋಡ್ತಾಯಿದ್ದೆ. ಹಾಗೆ ಅದನ್ನು ರೆಡಿ ಮಾಡ್ಕೊಂಡೆಲ್ಲ ಆದಮೇಲೆ ಇನ್ನೊಂದು ಕಡೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿನ ನಾನು ಫ್ರೈ ಮಾಡ್ಕೊಳ್ಳೋಣ ಅಂಥೇಳಿ ಅದನ್ನು ಕೂಡ ಹೆಚ್ಚಿಟ್ಕೊತಾ ಇದ್ದೀನಿ ನಾನು. ಏಕೆಂದರೆ ಕಾಳು ನೆನೆ ಹಾಕೋದು 1 ಅವರ್ ಅಂತೂ ಬೇಕೇ ಬೇಕು, ಹಿಂದಿನ ದಿವಸ ನೆನೆ ಹಾಕಿಲ್ಲ. ಅಷ್ಟರೊಳಗೆ ರುಬ್ಬಕ್ಕಾದರೂ ನಾನು ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆಲ್ಲ ಮಾಡ್ತಾಯಿದ್ದೆ.
ಮೆಣಸಿನ್ಕಾಯಿ ಚಿತ್ರಾನ್ನ ರೆಡಿ ಆಯಿತು. Teju ತಿಂಡಿ ತಿನ್ಕೊಂಡು ಸ್ಕೂಲಿಗೆ ಹೋದ. ಹಾಗೆ ನಮ್ಮ ಚೋಟನ್ನ ಸ್ಕೂಲಿಗೆ ಬಿಟ್ಟು ನಾನು ನಮ್ಮ ಪತಿಯವರು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ದೇವ್ರ ಹತ್ರ ನಮಸ್ಕಾರ ಮಾಡಿ ಮಂಗಳಾರತಿ ಎಲ್ಲ ತೊಗೊಂಡು ತೀರ್ಥ ತೊಗೊತೀನಿ. ಇವತ್ತು ನಿಮಗೆ ಸುಮಾರು ಒಂದು 2 ಮಂತ್ಸ್ ಬ್ಯಾಕ್ ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸಿದ್ದೆ, ಬಗ್ಗಿ ನಮಸ್ಕಾರ ಮಾಡಿದ್ದಕ್ಕೆ ನನಗೆ ಕಾಲು ನೋವು ಬಂತು ಅಂತ. ಹಾಗಾಗಿ ಇಷ್ಟು ದಿನ ಸ್ವಲ್ಪ ಗ್ಯಾಪ್ ಆಯಿತು ಅನ್ಕೋತೀನಿ. ಗ್ಯಾಪ್ ಏನು ನಾನು ತೊಗೊಂಡ್ಲಿಲ್ಲ, ಬಟ್ ನಂಗೆ ಟೈಮ್ ಸಿಗಲಿಲ್ಲ ಹೋಗೋದಕ್ಕೆ. ಹಾಗಾಗಿ ಇವತ್ತು ಹೋದಾಗಲೂ ಸ್ವಲ್ಪ ಹಾಗೆ ಬಗ್ಗಿ ನಮಸ್ಕಾರ ಮಾಡಿದೆ. ಸ್ವಲ್ಪ ಇವತ್ತು ಕೂಡ ನೋವಿದೆ. ಹಾಗೆ ನಾನು ತೀರ್ಥನ ನಾನು ತೊಗೊಂಡು ಪ್ರಸಾದ ತೊಗೊಂಡು ಹಾಗೆ ಆಚೆಗೆ ಬಂದೆ.
ಬಂದ ತಕ್ಷಣ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದು ನಮ್ಮ ತಂಗಿ ಮನೆಗೆ ಹೋಗೋಣ ಹಂಗೆ ಅಂತ ಅಂದ್ಕೊಂಡಿದ್ದೆ. ಆದರೆ ಪ್ಲ್ಯಾನ್ ಚೇಂಜ್ ಆಗೋಯ್ತು. ನಮ್ಮ ಪತಿಯವರು ಇಲ್ಲ ನಾನು ಬೇಗ ಹೋಗಬೇಕು ಅಂದರು. ಇಲ್ಲೊಬ್ಬರು ಮಾತಾಡಿಸ್ತಿದ್ದಾರೆ. ಇವರು ಅವರಾಗ ಅವರೇ ನಾನು ವಿಡಿಯೋ ಮಾಡೋದನ್ನ ಕೇಳಿ ನೀವು ಯೂಟ್ಯೂಬರಾ, ನಿಮ್ಮ ಚಾನಲ್ ಹೆಸ್ರೇನು ಅಂತ ಕೇಳಿದ್ರು. ಹೌದು, ನಮ್ಮ ಚಾನಲ್ ಹೆಸರು ಎಲ್ಲ ಹೇಳಿದೆ. ಹೌದು ಅಂತ ಹೇಳಿ ನಮ್ಮ ಚಾನಲ್ ಹೆಸರೆಲ್ಲ ಹೇಳಿದೆ. ಬೆಸ್ಟ್ ಆಫ್ ಲ್ಯಾಗ್ ಅಂತ ಹೇಳ್ತಾಯಿದ್ರು. ನಾನು thank you ಅಂತ ಹೇಳ್ತಾಯಿದ್ದೆ. ಎಲ್ಲಿರೋದು ಅಂತ ಕೇಳಿದ್ದಕ್ಕೆ ಬಾಗಲಗುಂಟೆಲಿ ಅಂತ ಹೇಳ್ತಾಯಿದ್ರು. ಅವರು ಕೂಡ ಚೆನ್ನಾಗಿ ಮಾತಾಡ್ಸಿದ್ರು. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೆಲ್ಲ ಹೇಳ್ತಾಯಿದ್ದೆ. ಹಾಗೆ ನಾವು ಅವ್ರನ್ನ ಮಾತಾಡ್ಸಾದ್ಮೇಲೆ ನಮ್ಮ ಪತಿಯವರು ನಾನು ಬೇಗ ಹೋಗಬೇಕು ಕೆಲಸಕ್ಕೆ ಅಂತಂದರು. ಬಂದ್ವಿ. ಬೆಳಗ್ಗೆ ಹೋಗೋಕ್ಕಾಗಲಿಲ್ಲ, ಪ್ಲ್ಯಾನ್ ಚೇಂಜ್ ಆಯಿತು. ಮತ್ತು ಸಂಜೆ ನಾನು, ನಮ್ಮ ಪತಿ, ನಮ್ಮ ಚೋಟು ಮೂರು ಜನನೂ ನಮ್ಮ ತಂಗಿ ಮನೆಗೆ ಹೊರಟ್ವಿ. ಅವನು ಟ್ಯೂಷನಿಂದ ಬಂದ ಮೇಲೆ ನಮ್ಮ Teju ಸಿಕ್ಕಾಪಟ್ಟೆ ಬರೆಯೋದಿತ್ತು ಅವನಿಗೆ. ಏಕೆಂದರೆ ಅವನು ಇವಾಗ ಡ್ಯಾನ್ಸಿಗೆ ಬೇರೆ ಸೇರಿಬಿಟ್ಟಿದ್ದಾನೆ. ಹಾಗಾಗಿ ಅವನಿಗೆ ನೋಟ್ಸ್ ಕಂಪ್ಲೀಟ್ ಮಾಡೋದಿತ್ತು. ಅದಕ್ಕೆ ನೀನು ನೋಟ್ಸ್ ಕಂಪ್ಲೀಟ್ ಮಾಡಪ್ಪ, ನಾವು ಹೋಗ್ಬಿಟ್ಟು ಬರ್ತೀವಿ, ನೀನು ಊಟ ಮಾಡಿ ಮಲಗಿರೋ, ನಮ್ಮದು ಲೇಟ್ ಆದರೆ ಬರೋದು ಅಂಥೇಳಿ ಅವನಿಗೆ. ನಾನು ನನ್ನ ಪಾಡಿಗೆ ನಾವು ಬಂದ್ವಿ. ನನಗೆ ಏನು ಅಂದ್ಕೊಂಡಿದ್ದೆ, ನಮ್ಮ ಚಿನ್ನಮ್ಮ ನೋಡಿ ಎಕ್ಸೈಟ್ ಆಗ್ತಾಳೆ ಯಾವಾಗ್ಲೂ ನಮ್ಮ ಚೋಟುನ, ಆ ಥರ ಆಗುತ್ತೆ ಅಂತ ಬಂದೆ. ನಮ್ಮ ಚೋಟುನ ಫಸ್ಟ್ ಕಳಿಸ್ದೆ, ಹೋಗು ಚೋಟು ಬೇಗ, ಹೇಗೆ ಎಕ್ಸೈಟ್ ಆಗ್ತಾಳೆ ನೋಡೋಣ ನೀನು ನೋಡಿ ಅಂತ. ಆದರೆ ಅವಳು ಇರಲಿಲ್ಲ, ಎಲ್ಲ ಅವ್ರ ನೆಂಟರ ಮನೆ ಪಕ್ಕ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Okay friends, bye.